Delhi ಮಾಜಿ ಸಿಎಂ ಕೇಜ್ರಿವಾಲ್ ಮನೆ ಮೇಲೆ ಎಸಿಬಿ ದಾಳಿ ಆಗಿದೆ. ಕೇಜ್ರಿವಾಲ್ ಮನೆಯಲ್ಲಿ ಎಸಿಬಿ ಅಧಿಕಾರಿಗಳು ಈಗ ಶೋಧ ನಡೆಸ್ತಾ ಇದ್ದಾರೆ. ಕೇಜ್ರಿವಾಲ್ ಒಂದು ಆರೋಪವನ್ನ ಮಾಡಿದ್ರು, ಆಪರೇಷನ್ ಕಮಲದ ಆರೋಪ. ಅದರ ಬೆನ್ನಲ್ಲೇ ಈಗ ACB Raid ಆಗಿದೆ. ಬಿಜೆಪಿಯಿಂದ 15 ಕೋಟಿ ಆಮಿಷ ಅನ್ನೋ ಆರೋಪವನ್ನ ಕೇಜ್ರಿವಾಲ್ ಮಾಡಿದ್ರು ಇವತ್ತು. ಸೊ ಬಿಜೆಪಿಯಿಂದ 15 ಕೋಟಿ ಆಮಿಷ ಇತ್ತು, ಆಪರೇಷನ್ ಮಾಡೋಕೆ ಬಿಜೆಪಿ ಮುಂದಾಗಿದೆ. 16 ಆಮ್ ಆದ್ಮಿ ಪಾರ್ಟಿ ಶಾಸಕರಿಗೆ 15 ಕೋಟಿ ಆಮಿಷದ ಆರೋಪವನ್ನ ಕೇಜ್ರಿವಾಲ್ ಮಾಡಿದ್ರು. Delhi ಲೆಫ್ಟಿನೆಂಟ್ ಗವರ್ನರ್ ದೂರು ನೀಡಿದಂಥ ಗವರ್ನರ್ಗೆ ಬಿಜೆಪಿ ಕಂಪ್ಲೇಂಟ್ ಕೊಡ್ತು. ಅದಾದ ನಂತರ ಈ ಆರೋಪ ಮಾಡಿದ್ಮೇಲೆ ಬಿಜೆಪಿ ದೂರಿನ ಅನ್ವಯ ಎಸಿಬಿ ತನಿಖೆಗೆ ಸೂಚಿಸಿದಂಥ ಎಲ್ಜಿ. Delhi ಲೆಫ್ಟಿನೆಂಟ್ ಗವರ್ನರ್ ಆದೇಶದ ಅನ್ವಯ ಈಗ ಎಸಿಬಿ ದಾಳಿ ಮಾಡಿದೆ. ಇದು Delhi ಮಾಜಿ ಸಿಎಂ ಕೇಜ್ರಿವಾಲ್ ಮನೆ ಮೇಲೆ ಎಸಿಬಿ ದಾಳಿ. ಕೇಜ್ರಿವಾಲ್ ಮನೆಯಲ್ಲಿ ಎಸಿಬಿ ಅಧಿಕಾರಿಗಳ ಶೋಧ. ಆಪರೇಷನ್ ಕಮಲ ಆರೋಪ ಮಾಡಿದ್ರು ಕೇಜ್ರಿವಾಲ್. ನಮ್ಮ ಶಾಸಕರಿಗೆ ಒಟ್ಟು 16 ಆಪ್ ಶಾಸಕರಿಗೆ 15 ಕೋಟಿ ಆಮಿಷ ಬಂದಿತ್ತು ಅನ್ನೋ ಆರೋಪವನ್ನು ಮಾಡಿದ್ರು. ಸೊ Delhi ಲೆಫ್ಟಿನೆಂಟ್ ಗವರ್ನರ್ಗೆ ಬಿಜೆಪಿ ನಂತರ ಕಂಪ್ಲೇಂಟನ್ನು ಕೊಟ್ಟಿದೆ. ಸೊ ಬಿಜೆಪಿ ದೂರಿನ ಅನ್ವಯ ಎಸಿಬಿ ತನಿಖೆಗೆ ಸೂಚನೆಯನ್ನು ಕೊಟ್ಟಿದ್ರು ಎಲ್ಜಿ. ಸೊ ಅದಾದಮೇಲೆ ಈಗ ಎಸಿಬಿ ದಾಳಿ ಮಾಡಿದೆ. ಒಂದಷ್ಟು ಪರಿಶೀಲನೆ ನಡೀತಾ ಇದೆ. ಅಂದರೆ ಈ ಭ್ರಷ್ಟಾಚಾರ ಅಥವಾ ಈ ಹಣ ಕೊಡುವಂಥ ಆಫರ್ ಕೊಟ್ಟಿದ್ದಾರೆ ಅಂತ ಆರೋಪ ಮಾಡಿದ್ದು ಕೇಜ್ರಿವಾಲ್. ಆದರೆ ಈಗ ಕೇಜ್ರಿವಾಲ್ ಮನೆ ಮೇಲೆ ಈಗ ದಾಳಿ ಆಗಿದೆ. ಎಸಿಬಿ ಅಧಿಕಾರಿಗಳು ಅವರ ಮನೆಯಲ್ಲಿ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಇದು ಕೇಜ್ರಿವಾಲ್ ಪದೇ ಪದೇ ಇಂಥ ಒಂದಷ್ಟು ವಿವಾದಗಳಿಗೆ ಸಾಕ್ಷಿ ಆಗ್ತಿರೋದು. ಜೊತೆಗೆ ಈಗ ಎಸಿಬಿ ದಾಳಿ ಮುಂದುವರೆದಿದೆ. ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಹರೀಶ್, ಇದೀಗ Aravind Kejrival ಮಾಡಿದಂಥ ಆರೋಪ 16 ಶಾಸಕರಿಗೆ 15 ಕೋಟಿ ಆಫರ್ ಇತ್ತು ಅಂತ. ಸೊ ಅದರ ಬೆನ್ನಲ್ಲೇ ಈಗ ಎಸಿಬಿ ದಾಳಿ ಆಗಿದೆ. ಬಿಜೆಪಿಯವರು ಕೊಟ್ಟಿರುವಂತಹ ಕಂಪ್ಲೇಂಟ್ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ಎಸಿಬಿ ದಾಳಿ ಉದ್ದೇಶ ಏನು ಅಂತ, ಯಾಕೆ ದಾಳಿ ಆಗ್ತಿದೆ ಈಗ?
ಅವಿನಾಶ್, ನಾಳೆ ದೆಹಲಿಯ ಚುನಾವಣೆ ಫಲಿತಾಂಶ ಹೊರಬೀಳ್ತಾ ಇದೆ. ಎಲ್ಲ 70 ಕ್ಷೇತ್ರಗಳ ಫಲಿತಾಂಶ ನಾಳೆ ಬರ್ತಾ ಇದೆ. ಇದರಲ್ಲೇ ಇವತ್ತು Aravind Kejrival ಅವರು ತಮ್ಮ ಏನು ಅಭ್ಯರ್ಥಿಗಳ ಒಂದು ಸಭೆಯನ್ನ ಕರೆದಿದ್ರು. ಎಲ್ಲ ಆಪ್ ಶಾಸಕರ ನಾಯಕರುಗಳ ಸಭೆಯನ್ನ ಕರೆದಿದ್ರು. ಸಭೆಯಲ್ಲಿ ಬಹು ಮುಖ್ಯವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಸಭೆ ಬಳಿಕ ಒಂದು ಗಂಭೀರವಾದಂತಹ ಆರೋಪವನ್ನ ಆಮ್ ಆದ್ಮಿ ನಾಯಕರು ಮಾಡಿದ್ದಾರೆ. ಮುಖ್ಯವಾಗಿ ಬಿಜೆಪಿ ಯಾರ್ಯಾರು ಆಮ್ ಆದ್ಮಿ ಪಾರ್ಟಿಯ ಶಾಸಕರು ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ, ಅವರಿಗೆ ಒಬ್ಬೊಬ್ಬರಿಗೆ 15 ಕೋಟಿ ಆಮಿಷವನ್ನ ಒಡ್ಡಿದೆ ಅನ್ನುವಂತ ಆರೋಪವನ್ನ ಮಾಡಿದ್ರು. ಈ ಆರೋಪವನ್ನ ಮಾಡಿದಂಥದ್ದು ಆಮ್ ಆದ್ಮಿ ಪಕ್ಷದ ಸಂಜಯ್ ಸಿಂಗ್ ಅವರು ಈ ಒಂದು ಆರೋಪವನ್ನ ಮಾಡಿದ್ರು. ಮುಖ್ಯವಾಗಿ ಆಮ್ ಆದ್ಮಿ ಪಕ್ಷದ ಯಾರು ಗೆಲ್ತಾರೆ ಅನ್ನುವಂತ ಶಾಸಕರಿದ್ದಾರೆ, ಅವರಿಗೆ ಈಗಾಗಲೇ ಕರೆಗಳು ಹೋಗಿದೆ. ಒಬ್ಬೊಬ್ಬರಿಗೆ 15 ಕೋಟಿ ಆಮಿಷವನ್ನ ಬಿಜೆಪಿ ನಾಯಕರು ಒಡ್ತಾ ಇದ್ದಾರೆ. ಮತ್ತೆ ಇನ್ನೊಬ್ಬ ಶಾಸಕರನ್ನ ಜೊತೆ ಕರ್ಕೊಂಡು ಬಂದಿದೆ, ಅದರಲ್ಲಿ ಅವರಿಗೆ ಮಂತ್ರಿ ಸ್ಥಾನವನ್ನು ಕೂಡ ಕೊಡ್ತೀವಿ ಅನ್ನುವಂತ ಆಮಿಷವನ್ನ ಬಿಜೆಪಿ ಅವರು ಒಡ್ತಾ ಇದ್ದಾರೆ. ಒಂದ್ ವೇಳೆ ಈಗ ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲಿ ಬರ್ತಾ ಇರುವಂತೆ ಬಿಜೆಪಿ ಒಂದ್ ವೇಳೆ ಗೆಲ್ಲೋದಾದ್ರೆ 50-60 ಸ್ಥಾನ ಬಿಜೆಪಿ ಗೆಲ್ಲೋದಾದ್ರೆ ಆಮ್ ಆದ್ಮಿ ಪಕ್ಷದ ಶಾಸಕರುಗಳಿಗೆ ಯಾಕೆ ಕರೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಮತ್ತೆ ಇದನ್ನ ತನಿಖೆಯನ್ನು ನಡೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೇಳ್ಕೊಂಡಿದ್ರು. ಇದಕ್ಕೆ ಬಿಜೆಪಿ ಆಕ್ಷೇಪವನ್ನ ವ್ಯಕ್ತಪಡಿಸಿತ್ತು. ಆಮ್ ಆದ್ಮಿ ಪಕ್ಷ ಸುಖ ಸುಮ್ಮನೆ ಆರೋಪವನ್ನ ಮಾಡ್ತಿದೆ, ಯಾವುದೇ ರೀತಿಯಾದಂತಹ ಕಾರಣಗಳನ್ನ ಕೊಡದಲೆ, ಯಾವುದೇ ರೀತಿಯಾದಂತಹ ಸಾಕ್ಷ್ಯಗಳನ್ನ ಕೊಡದಲೆ ಸುಖ ಸುಮ್ಮನೆ ಬಿಜೆಪಿ ವಿರುದ್ಧ ಆರೋಪವನ್ನ ಮಾಡ್ತಿದೆ ಅನ್ನುವಂತಹ ನಿಟ್ಟಿನಲ್ಲಿ VK Saxena lieutenant governor ಅವರಿಗೆ ಬಿಜೆಪಿ ದೂರನ್ನ ಕೊಟ್ಟಿತ್ತು. ಈಗ ಲೆಫ್ಟಿನೆಂಟ್ ಗವರ್ನರ್ VK Saxena ಅವರು ತನಿಖೆಗೆ ಆದೇಶವನ್ನ ನೀಡಿದ್ದಾರೆ. ACB ಈಗಾಗಲೇ ತನಿಖೆಯನ್ನು ನಡೆಸಿರುವಂತದ್ದು. ಆಂಟಿ ಕರಪ್ಷನ್ ಬ್ಯೂರೋ ಅಧಿಕಾರಿಗಳು Delhi ನಾಯಕರಾದಂತಹ Aravind Kejrival ಅವರ ನಿವಾಸಕ್ಕೆ ಈಗಾಗಲೇ ACB ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಅಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಆಮ್ ಆದ್ಮಿ ಪಕ್ಷದ ಶಾಸಕರು ಕೇಳ್ತಾ ಇರ್ತಕ್ಕಂಥದ್ದು, ನಾವು ಆರೋಪವನ್ನ ಮಾಡಿದ್ದು ನಮ್ಮ ಮೇಲೆ ಯಾಕೆ ದಾಳಿ ಮಾಡ್ತಾ ಇದ್ರಿ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈಗ Aravind Kejrival ಅವರ ನಿವಾಸದ ಮೇಲೆ ACB ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ದಾಳಿ ಮಾಡಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಆಮ್ ಆದ್ಮಿ ಪಕ್ಷದ ನಾಯಕರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇರುವಂತಹದ್ದು. ನಾವು ಬಿಜೆಪಿಯ ವಿರುದ್ಧ ಆರೋಪವನ್ನ ಮಾಡಿದ್ವಿ, ನಮ್ಮ ಶಾಸಕರಿಗೆ ಆಮಿಷವನ್ನ ಒಡ್ತಾ ಇದ್ದಾರೆ, ಯಾರು ಗೆಲ್ತಾರೆ, ಗೆಲ್ಲಬಹುದಾದಂತಹ ಶಾಸಕರಿದ್ದಾರೆ, ಅವರ ಮೇಲೆ ಅವರಿಗೆ ಆಮಿಷವನ್ನ ಒಡ್ಲಾಗ್ತಿದೆ ಅಂತ ಆರೋಪವನ್ನ ನಾವು ಮಾಡಿದ್ವಿ.
ಓಕೆ
ಆದ್ರೆ ನಮ್ಮ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ.
ಓಕೆ,
ನಾಳೆ ಫಲಿತಾಂಶ ಬರುತ್ತೆ, ಯಾವ್ಯಾವ ಪಕ್ಷದ ಶಾಸಕರು ಎಷ್ಟು ಜನ ಗೆಲ್ತಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅವಿನಾಶ್.
ಧನ್ಯವಾದ ಹರೀಶ್.